ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮದನ್ ಹಿಪ್ಪರಗದಿಂದ ಸೊಲ್ಲಾಪುರಕ್ಕೆ ಹೊರಡಲು ಬಸ್ ಆರಂಭವಾಗಿದೆ. ಹೌದು, ಮಾನ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಬಿಆರ್ ಪಾಟೀಲ್ ಶಾಸಕರು ಹಸಿರು ನಿಶಾನೆ ತೋರಿಸುವ ಮುಖಾಂತರ ಬಸ್ಗೆ ಚಾಲನೆ ನೀಡಿದರು. ಇದೇ ವೇಳೆಯಲ್ಲಿ ಬಸ್ ಚಲಿಸುವ ಮಾರ್ಗಸೂಚನೆಯನ್ನ ಡಿಪೋ ಮ್ಯಾನೇಜರ್ ಯೋಗಿನಾಥ್ ಸರಸಂಬಿ ನೀಡಿದರು. ಬಸ್ ಮಧ್ಯಾಹ್ನ ಆಳಂದದಿಂದ 4 ಗಂಟೆಗೆ ಹೊರಟರೆ ಸೊಲ್ಲಾಪುರಕ್ಕೆ 6:30ಕ್ಕೆ ತಲುಪುತ್ತದೆ. ರಾತ್ರಿ 7 ಗಂಟೆಯಿಂದ ಸೊಲ್ಲಾಪುರದಿಂದ ಹೊರಟರೆ ರಾತ್ರಿ 10 ಗಂಟೆಗೆ ಆಳಂದಕ್ಕೆ ತಲುಪುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಿಸಿಜಿ ಗಂಗಾಧರ್, ಡಿಪೋ ಮ್ಯಾನೇಜರ್ ಯೋಗಿನಾಥ್ ಸರಸಂಬಿ, ಮುಕುತ ಚಾಂಗ್, ಸಂಜು ಮತ್ತು ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಪ್ರಯಾಣಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Vishrant Vani TV news, Aland.
ಜರ ಹಿಂದಕ್ಕೆ ಬರ್ರಿ.